ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಂಕಗಳು ಮತ್ತು ಗಣಿತೀಯ ಕ್ರಿಯೆಗಳು, ಕೂಡುವುದು, ಕಳೆಯುವುದು ಹಾಗೂ 64ನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ತಿಳಿದುಕೊಂಡಿವಿ. ಇದು ಯಾರು ವಿಡಿಯೋಗಳನ್ನು ನೋಡಿಲ್ರಿಲ್ಲ ಅವರ ಮೇಲೆ ಐಕಾನ್ ಬಟನ್ ಕಾಣಕತ್ತೈತ್ರಿ, ಅದನ್ನು ಪ್ರೆಸ್ ಮಾಡುವುದರ ಮೂಲಕ ಆ ವಿಡಿಯೋನ ನೋಡಿ ಬರ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ
ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಒತ್ತಿ. ಇದರಿಂದ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮಗೆ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಹಾಕಲು ಪ್ರೋತ್ಸಾಹ ದೊರೆಯುತ್ತದೆ.
ಅವಧಿಯಲ್ಲಿ ನಾವು ಸಂಖ್ಯಾ ವಿನ್ಯಾಸಗಳೊಂದಿಗೆ ಆಟವನ್ನು ನೋಡೋಣ್ರಿ. ಸಂಖ್ಯಾ ವಿನ್ಯಾಸಗಳೊಂದಿಗೆ ಆಟ. ಸರ ಇದೇನ್ರಿ ಹಿಂಗೆ ಕಾಣತೈತಿ, ಏನು ಗೊತ್ತಾಗಂಗಿಲ್ಲ ಅನ್ಬೇಡ್ರಿ. ಯಾವ ರೀತಿ ಬಿಡಿಸೋದು ಅಂತ ನೋಡೋಣ. ಇಲ್ಲಿ ಈ ರೀತಿಯಾಗಿ ಬಿಡಿಸ್ಬೋದು ನೋಡ್ರಿ. ಇಲ್ಲಿ ಈ ಪ್ರಶ್ನೆಗಳನ್ನು ಪರಿಹರಿಸಲು ನೀವು ಪ್ರತಿಯೊಬ್ಬರು ಬಳಸಿದ ವಿಭಿನ್ನ ವಿಧಾನವನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ. ಅಂದರೆ ಏನ್ರಿ, ಈಗ ಟೋಟಲ್ ಇಲ್ಲಿ ಎಷ್ಟು ಅಂಕಿಗಳು ಅದಾವ ಅನ್ನೋದು ಅಥವಾ ಎಷ್ಟು ಒಟ್ಟು ಎಲ್ಲ ಕೂಡಿಸಿದ್ರು ಅವನು. ಈಗ ಒಂದು ಬಾಕ್ಸ್ ಒಳಗೆ 40 ಐತಿ, ಒಂದು ಬಾಕ್ಸ್ ಒಳಗೆ 40 ಐತಿ. ಎಕ್ಸಾಂಪಲ್ ತಿಳ್ಕೊರಿ, ಒಂದು ಬಾಕ್ಸ್ ಒಳಗೆ 40 ಚಾಕ್ಲೇಟ್ ಅದಾವು, ಇನ್ನೊಂದು ಬಾಕ್ಸ್ ಒಳಗೆ 50 ಅದಾವು, ಇಲ್ಲಿ 40 ಅದಾವು, ಇಲ್ಲಿ 50 ಅದಾವು, ಇಲ್ಲಿ 40 ಅದಾವು. ಹಾಗಾದ್ರೆ ನೀವು ಹೆಂಗೆ ಬರಿಬೋದು ಅಂದ್ರೆ ಇದನ್ನು ಈಗ ನೋಡ್ರಿ, ಒಟ್ಟು ಚಾಕ್ಲೇಟ್ ರೀ. ಈಗ ನಾವು 40 40 40 40 ಅಂತ ಎರಡು ಸಲ ಕೂಡಿಸ್ಕೊತ್ಕೊಂಡಿರೋದ್ರಿ. ಅದರ ಬದಲಿ ಏನು ಮಾಡೋದ್ರಿ, ಟೋಟಲ್ 40 ಎಷ್ಟು ಬಾಕ್ಸ್ ಅದಾವು ವಿಚಾರ ಮಾಡಿದ್ರಿ. 1 2 3 4 5 6 7 8 9 10 11 12, 40 ಇಂಟು 12 ಅಂತ ಅನ್ಬೋದು ರೀ. ಹಾಗಾದ್ರೆ ಇನ್ನು 50 ಚಾಕ್ಲೇಟ್ ಬಾಕ್ಸ್ ಎಷ್ಟು ಅದಾವೆ ರೀ? 1 2 3 4 5 6 7 8 9 10. 50 ಬಾಕ್ಸ್ದು 50 ಚಾಕ್ಲೇಟ್ರದ್ದು ಬಾಕ್ಸ 10 ಅದಾವು. ಹಾಗಾದ್ರೆ ಎಷ್ಟು ಆಕತ್ರಿ ಇದು? 40 ಇಂಟು 12, 12 ನಾಲ್ಕಲೆ 48 ರೀ. 48 ಈ ಜೀರೋ ಇದಕ್ಕಿದ್ದಂಗೆ ಇಡ್ರಿ. 10 ಐದ್ಲೆ 50 ರೀ, ಈ ಜೀರೋ ಇದಕ್ಕಿದ್ದಂಗೆ ಇಡ್ರಿ, 500 ಆತ್ರಿ. ಇವನ್ನ ಎರಡು ಕೂಡಿಸ್ರೆ 980 ಆಕತಿ. ಹಾಗಾದರೆ ಇಲ್ಲಿ ಒಟ್ಟು ಚಾಕ್ಲೇಟ್ಗಳು ಎಷ್ಟು ಅದಾವ ಅಂದ್ರೆ ರೀ 980 ಚಾಕ್ಲೇಟ್ಗಳು ಅದಾವು. ಈ ರೀತಿಯಾಗಿ ನಾವು ಬಿಡಿಸ್ಬೋದು ರೀ. ಇಲ್ಲಾಗಿತ್ತಂದ್ರೆ ಎಷ್ಟು ಸಲ ಆತ 4 40 40 40 ಮಾಡ್ರೆ ಇದು ಭಾಳ ಆಕತ್ರಲ್ಲ. ಅದಕ್ಕೆ ಇದು ಶಾರ್ಟ್ಕಟ್ ಮೆಥಡ್ ಅನ್ನುವುದಕ್ಕಿಂತ ರೀ ಈಸಿ ಸರಳ ವಿಧಾನ ರೀ.
ಇನ್ನು ನೋಡ್ರಿ ಬಿ ಒಳಗೆ ರೀ, ಇಲ್ಲಿ ನೋಡ್ರಿ, ಇಲ್ಲಿ ಬಾಕ್ಸ್ಗಳದಾವು. ಈ ಬಾಕ್ಸ್ ಒಳಗೆ ಒಂದು ಬಾಕ್ಸ್ ಒಳಗೆ ಒಂದೇ ಡಾಟ್ ಐತಿ, ಇನ್ನೊಂದು ಬಾಕ್ಸ್ ಒಳಗೆ 5 ಡಾಟ್ಗಳದಾವು. ಈಗ ಏನು ಮಾಡೋನು ಅಂದ್ರೆ ರೀ, ಒಂದು ಬಾಕ್ಸ್ ಒಳಗೆ ಒಂದೊಂದು ಎಲ್ಲೆಲ್ಲಿ ಡಾಟ್ ಅದಾವಲ್ಲ ಅವನ್ನೆಲ್ಲ ಎಣಿಸ್ಬಿಡ್ನು ರೀ. 1 2 3 4 5 6 7 8, 8 ಅದಾವ ರೀ. ಹಿಂಗೆ 8 ಅದು 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 44. ಒಂದು ಬಾಕ್ಸ್ ಒಳಗೆ ಒಂದೇ ಚಾಕ್ಲೇಟ್ ಐತ್ರಿ. ಇನ್ನು ಒಂದೇ ಬಾಕ್ಸ್ ಒಳಗೆ 5 5 ಚಾಕ್ಲೇಟ್ ಇದ್ದಿದ್ದು ಎಷ್ಟು ಅದಾವೆ ರೀ? ಒಂದು ಬಾಕ್ಸ, 2 ಬಾಕ್ಸ, 3 ಬಾಕ್ಸ, 4 ಬಾಕ್ಸ, 5 6 7 8 9 10 11 12 13 14 15 16 17 18 19 20. ಒಂದು ಬಾಕ್ಸ್ ಒಳಗೆ 5 ಚಾಕ್ಲೇಟ್ ಇದ್ದಿದ್ದು 20 ಬಾಕ್ಸ್ ಅದಾವೆ ರೀ. ಹಂಗೆ ಒಂದು ಬಾಕ್ಸ್ ಒಳಗೆ ಒಂದೇ ಚಾಕ್ಲೇಟ್ ಇದ್ದಿದ್ದು 44 ಬಾಕ್ಸ್ ಅದಾವೆ. ಹಂಗಾರ 1 ಇಂಟು 44 44 ಬರ್ತೈತೆ ರೀ, ಪ್ಲಸ್ 5 ಇಂಟು 10 ಅಂದ್ರೆ 100 ಬತ್ರಿ. 144 ಚಾಕ್ಲೇಟ್ ಅವುಗಳು ಅದು ರೀ. ಇನ್ನು ಎಕ್ಸಾಂಪಲ್ ತೊಗೋತೀನಿ ರೀ ನಾ ಚಾಕ್ಲೇಟ್ ಅಂತಾರೆ. ಇಲ್ಲಿ ಒಂದು ಬಾಕ್ಸ್ ಒಳಗೆ 32 ಚಾಕ್ಲೇಟ್ ಅದಾವು, ಇಲ್ಲಿ ಒಂದು ಬಾಕ್ಸ್ ಒಳಗೆ 64 ಚಾಕ್ಲೇಟ್ ಅದಾವು. ಇಲ್ಲಿ ಏನು ಮಾಡ್ಬೇಕ್ರಿ ನಾವು? ಏನು ಮಾಡೋದ್ರಿ? 32 ಅಂತ ಬರ್ಕೋದ್ರಿ. ಈಗ ಇಲ್ಲಿ ಎಷ್ಟು ಬಾಕ್ಸ್ಗಳದಾವು ನೋಡ್ರಿ, ಹಿಂಗೆ 4 ಅದಾವ ರೀ. 4 4 4 8 4 3 12 4 4 4 5 24 6 24 4 7 28 4 8 32 ರೀ. 32 ಇಂಟು 32 ಅಂತ ಬರಿಬೋದ್ರಿ ನಾ. ಇನ್ನೇನು ರೀ, 64 ಅಂದ್ರೆ ಒಂದು ಬಾಕ್ಸ್ ಒಳಗೆ 64 ಚಾಕ್ಲೇಟ್ ಅದಾವೆ ರೀ. ಇಲ್ಲಿ ಎಷ್ಟು ಬಾಕ್ಸ್ ಅದಾವೆ ನೋಡೋಣ ರೀ. 4 4 4 8 4 3 12 4 4 16, 4 4 16 ಅಂತ ಬರಿಬೋದು. ಇನ್ನು 32 ಇಂಟು 32 ಮಾಡ್ರೆ 1024 ಬರ್ತೈತೆ ರೀ. 64 ಇಂಟು 16 ಮಾಡ್ರೆ 1024 ಬರ್ತೈತಿ. ಹಾಗಾದ್ರೆ ಇವು ಎರಡು ಕೂಡಿಸಿ ರೇಟ್ ಆಕತ್ರಿ 2048 ಚಾಕ್ಲೇಟ್ಗಳು ಅಂತ ಹೇಳ್ಬೋದು ರೀ. ಇನ್ನು ಇಲ್ಲಿ ನೋಡ್ರಿ, ಇಲ್ಲಿ ಏನಾಕೈತ್ರಿ, ಇಲ್ಲಿ ಬಾಕ್ಸಸ್ಗಳು ಅದಾವ ರೀ. ಇದ್ರೊಳಗೆ ಒಂದ್ರೊಳಗೆ 3 ಚಾಕ್ಲೇಟ್ ಅದಾವು, ಒಂದ್ರೊಳಗೆ 4 ಚಾಕ್ಲೇಟ್ ಅದಾವು. 3 ಚಾಕ್ಲೇಟ್ಗಳು ಎಷ್ಟು ಬಾಕ್ಸ್ ಅದಾವು? 1 2 3 4 5 6 7 8 9 10 11 12 13 14 15 16 17. 3 ಚಾಕ್ಲೇಟ್ ಇರೋ ಬಾಕ್ಸ್ ಒಳಗಳು ಎಷ್ಟು ಅದ್ರ 17 ಬಾಕ್ಸ್ಗಳು, ಅದ್ರೊಳಗೆ 3 ಚಾಕ್ಲೇಟ್ ಅದಾವು. ಇನ್ನು 4 ಚಾಕ್ಲೇಟ್ ಎಷ್ಟು ಬಾಕ್ಸ್ ಒಳಗೆ ಅದಾವು? 3 3 3 6 3 3 9 3 4 12 3 5 15 3 6 18, 18 ಬಾಕ್ಸ್ ಒಳಗೆ 4 4 ಚಾಕ್ಲೇಟ್ ಅದಾವೆ ರೀ. 4 4 ಚಾಕ್ಲೇಟ್ ಅದಾವೆ ರೀ. 17 ಇಂಟು 3 ಮಾಡಿದಾಗ 51 ಬರ್ತೈತೆ ರೀ. ಪ್ಲಸ್ 18 ಇಂಟು 4 ಮಾಡಿದಾಗ 72 ಬರ್ತೈತೆ ರೀ. 18 4 72, 17 3 51 ರೀ. ಇವನ್ನ ಎರಡು ಕೂಡಿಸಿದಾಗ 153 123 ಆತ್ರಿ. 123 ಚಾಕ್ಲೇಟ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ಈ ಕ್ವಶನ್ ಏನು ರೀ, ಈ ರೀತಿಯಾಗಿ ಒಂದು ಇದೈತ್ರಲ್ಲ, ಏನಂದ್ರೆ ಫುಟ್ಬಾಲ್ ಇರ್ತೈತೆ ರೀ. ಫುಟ್ಬಾಲ್ ಆಕೃತಿ ಒಳಗೆ ಐತೆ ನೋಡ್ರಿ ಇದು. ಈಗ ಏನು ಮಾಡ್ಬೇಕ್ರಿ ನಾವು, ಇಲ್ಲಿ ಚಾಕ್ಲೇಟ್ ಅದಾವತ್ತನ ತಿಳ್ಕೊರಿ. ಈಗ ಇದೊಂದು ಬಾಕ್ಸ್ ಐತ್ರಿ, ಇದು ಒಂದು ಬಾಕ್ಸ್ ಐತಿ, ಇದೊಂದು ಬಾಕ್ಸ್ ಐತಿ, ಇದೊಂದು ಬಾಕ್ಸ್ ಐತಿ, ಇದೊಂದು ಬಾಕ್ಸ್ ಐತಿ, ಎಲ್ಲ ಕಡೆ ಬಾಕ್ಸ್ಗಳು ಅದಾವೆ. ಈಗ ಒಟ್ಟು ಟೋಟಲ್ ಈಗ ಒಂದು ಬಾಕ್ಸ್ ಒಳಗೆ 15 4 ಅದಾವೆ ರೀ. ಇಲ್ಲಿ ನಿಮ್ಗೆ ಗೊತ್ತಾಕೈತ್ರಿ ನೋಡ್ರಿ. ಇಲ್ಲಿ 15 35 ಇವು ರೀತಿ ಆಯ್ತಾವ್ರಿ. 15 ಇಲ್ಲಿ ಅದ್ರಿ, 4 ಆತು. ಇಲ್ಲಿ ನೋಡ್ರಿ, ಇಲ್ಲಿ 6 ಐತಿ, 6 1 6, 6 ಐತ್ರಿ, 7 8 9 10 ರೀ, 10 11 12 13 14 15 16 ರೀ, 16 17 18 19 20 20 20 21 22 22 22 ರೀ. ಹಾಂ, 15 22 ಅದಾವೆ ರೀ, 15 22 ಅದಾವೆ ರೀ. ಇಲ್ಲೊಂದು ಸ್ವಲ್ಪ ತಪ್ಪೈತ್ರಿ ಇದು. 15 22 ಅದಾವೆ ರೀ. ಇಲ್ಲಿ ಇದನ್ನ ನೋಡ್ರಿ, 15 22 ಅದಾವೆ ರೀ. ಹಾಗಾದ್ರೆ ಇನ್ನು 25 ಎಷ್ಟು ಅದಾವೆ ರೀ ಟೋಟಲಾಗಿ? ಇಲ್ಲಿ ಎಷ್ಟು ಅದಾವೆ ರೀ? 15ರದೊಂದು ಗುಂಪು ಐತ್ರಿ, 25ರದೊಂದು ಗುಂಪು ಐತಿ, ಹಂಗೆ 35ರದೊಂದು ಗುಂಪು ಐತಿ. 15 ಈಗ 22 ಅದಾವೆ ರೀ. ಇನ್ನು 25 ಎಷ್ಟು ಅದಾವೆ ರೀ? 1 2 3 4 5 6 6 ರೀ, 7 8 9 10 ರೀ, 10 ರೀ, ಇಲ್ಲಿ ಇಲ್ರಿ, 11 12 13 14 15 16 ರೀ, 16 ರೀ, 17 18 19 20 ರೀ, 20 ರೀ, ಮತ್ತು 21 22 22 ಅದಾವೆ ರೀ. 25 22 ಅದಾವು. ಇನ್ನು 35 ಎಷ್ಟು ಅದಾವೆ ನೋಡೋಣ ರೀ. 35 4 ಅದಾವು, 4 4 4 8 ರೀ, 8 ರೀ, 8 9 10 11 12 13 14 14 ಆತು ರೀ, 15 16 17 18 19 20 ರೀ, 20 21 22. ಹಂಗಾರೆ ಇವು 22 ಅದಾವೆ ರೀ. ಹಾಗಾದ್ರೆ ನಾವು ಹೆಂಗೆ ಬರಿಬೋದು ರೀ? ಇದು 15 ಇಂಟು 72 ಪ್ಲಸ್ 25 ಇಂಟು 22 ಪ್ಲಸ್ 35 ಇಂಟು 22 ರೀ. ಇದನ್ನ ಏನು ಮಾಡಿದ್ರಿ? 15 ಇಂಟು 22 ಮಾಡಿದಾಗ 330 ಬರ್ತೈತಿ, ಪ್ಲಸ್ 550 ಬರ್ತೈತಿ, 770 ಬರ್ತೈತಿ ರೀ. ಇವನ್ನೆಲ್ಲ ಕೂಡಿಸಿರ 1650 ಬರ್ತೈತಿ ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇನ್ನು ಕೊನೆಯ ಪ್ರಶ್ನೆ, ಸಾರಿ ಕೊನೆಯ ಪ್ರಶ್ನೆ ಅಲ್ರಿ, ಈ ವಿನ್ಯಾಸದಲ್ಲಿ ಕೊನೆಯ ಪ್ರಶ್ನೆ ರೀ. ಇನ್ನು ಇಲ್ಲಿ ನೋಡ್ರಿ, ಇಲ್ಲಿ ವೃತ್ತ ಒಳಗದಾವ್ರಿ. ಇಲ್ಲಿ ಮೊದಲು ದೊಡ್ಡ ಸಂಖ್ಯೆ ತೊಗೊಂಡ್ರಿ, ಮೊದಲು ನಡುವಿಂದ ಹೋಗೋಣ್ರಿ. 1000 ಎಷ್ಟು ಐತ್ರಿ ಇಲ್ಲಿ? 1 ಐತಿ, ಅದರ ಸಂಬಂಧ 1000 ಇಂಟು 1 ಮಾಡೀನಿ. ಪ್ಲಸ್ 500 ಎಷ್ಟು ಅದಾವ್ರಿ? ಇಲ್ಲಿ 4 ಅದಾವು, 500 ಇಂಟು 4 ಬರ್ದೀನಿ ರೀ. ಪ್ಲಸ್ 200ದ ಎಷ್ಟು ಅದಾವ್ರಿ? 1 2 3 4 5 6 7 8 ಅದಾವ್ರಿ. ಅದ್ರ ಸಂಬಂಧ 200 ಇಂಟು 8 ಬರ್ದೀನಿ. ಪ್ಲಸ್ 125 ಎಷ್ಟು ಅದಾವ್ರಿ? ಎಲ್ಲಿಂದ್ರ ಎನ್ಸೋಣ್ರಿ? 1 2 3 4 5 6 7 8 9 10 11 12 13 14 15 16 16 16 ಅದಾವ್ರಿ. ಎಷ್ಟು ಅದಾವ್ರಿ ಇಲ್ಲಿ ನೋಡ್ರಿ, 1 2 3 4 5 6 7 8 9 10 11 12 13 14 15 16 17 18 18 ಅದಾವ್ರಿ. ಸಾರಿ, ಅಲ್ಲಿ ತಪ್ಪು ಬರ್ತೀನಿ ರೀ. 18 ಅದಾವ್ರಿ. 18 ಇದ್ದು ಅಂದ್ರೆ ಏನಾಕೈತ್ರಿ? 1000 ಇಂಟು 1 ಮಾಡ್ರೆ 1000 ಬರ್ತೈತೆ ರೀ. 500 ಇಂಟು 4 ಮಾಡ್ರೆ 200 ಬರ್ತದೆ, 2000 ಬರ್ತೈತೆ ರೀ. 250 ಇಂಟು 8 ಮಾಡ್ರೆ 2000 ಬರ್ತೈತೆ ರೀ. 125 ಇಂಟು 18 ಮಾಡ್ರೆ 2200 ಬರ್ತೈತೆ ರೀ. ಇವನ್ನೆಲ್ಲ ಕೂಡಿಸ್ರೆ 7250 ಅಂತ ಅನ್ರಿ. ಇದನ್ನು ನಾವು ಚಾಕ್ಲೇಟ್ ಅಂತಲೂ ತಿಳ್ಕೋಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಅವಧಿಯಲ್ಲಿ ಏನು ಬರ್ತೈತೆ ಅಂದ್ರೆ ರೀ, ಒಂದು ಬಗೆಯ ಬಗೆಹರಿಯದ ರಹಸ್ಯ ಅಥವಾ ಕೊಲ್ಯಾಡ್ಜ್ ಊಹೆ ಅಂತ ಕೊಲ್ಯಾಡ್ಜ್ ಊಹೆ ಅಂತ ಅಂತೀವಿ. ಇದು ಕೊಲ್ಯಾಡ್ಜ್ ಊಹೆ ಅಂದ್ರೆ ಏನ್ರಿ? ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲೊಂದ ಇವ್ರು ಶ್ರೇಣಿ ಕೊಟ್ಟಾರ್ರಿ, ABCD ಶ್ರೇಣಿ ಕೊಟ್ಟಾರ್ರಿ. ಅದ್ರೊಳಗೆ ಏನ್ರಿ ಏನೈತ್ರಿ? ಈ ಶ್ರೇಣಿ ಒಳಗೆ ಒಂದು ನೋಡಿದ್ವಿ ಅಂದ್ರೆ ಏನಾಕತ್ರಿ, ಇಲ್ಲಿ ಕೊನೆಯಲ್ಲಿ 1 1 1 1 ಅಂತ ಬರತ್ತೆ. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು. ಹಾಗಾದ್ರೆ ಇಲ್ಲಿ ಯಾವ ನಿಯಮ ಅಥವಾ ಯಾವ ನಿಯಮ ಅನ್ವಯ ಆಗತೈತಿ ಅದನ್ನು ನೋಡ್ಬೇಕ್ರಲ್ಲೇ. ಅದು ಯಾವ ನಿಯಮ ಅನ್ವಯ ಆಗತೈತಿ ಅಂತ ನೋಡೋಣ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಮುಂದಿನ ಶ್ರೇಣಿಗಳು ಇವು ಶ್ರೇಣಿ ಅದಾವ್ರಿ. ಇಲ್ಲಿ ಯಾವ ನಿಯಮ ಆಕೈತಿ ಅಂದ್ರೆ ರೀ, ಒಂದು ಸಮಸಂಖ್ಯೆ ಇತ್ತಂದ್ರೆ ಅದ ಅರ್ಧ ಮಾಡೋದ್ರಿ. ಅರ್ಧ ಅಂದ್ರೆ ಏನ್ರಿ? ಡಿವೈಡೆಡ್ ಬೈ 2 ಅಂದಂಗೆ, ಡಿವೈಡೆಡ್ ಬೈ 2 ಅಂದಂಗೆ. ಇನ್ನು ಬೆಸ ಸಂಖ್ಯೆ ಬಂದು ಅಂದ್ರೆ ರೀ, ಯಾವ ಇರಲಿ ರೀ, ಒಟ್ಟು ಯಾವುದೋ ಒಂದು ಸಂಖ್ಯೆ ಬೆಸ ಸಂಖ್ಯೆ ಬತ್ತಂದ್ರೆ ಅದಕ್ಕೆ ಏನು ಮಾಡೋದ್ರಿ? 3ರಿಂದ ಗುಣಿಸಿ ಒಂದನ್ನು ಕೂಡಿಸುವುದು. 3ರಿಂದ ಗುಣಿಸಿ ಒಂದನ್ನು ಕೂಡಿಸುವುದು. ಈಗ ಎಕ್ಸಾಂಪಲ್ ನೋಡೋಣ್ರಿ, ಅದನ್ನ ಹೆಂಗೆ ಮಾಡೋದು ಅಂತಾರೆ. ಈಗ 12 ಅಂತ ಐತ್ರಿ ಇಲ್ಲಿ. 12 ರೀ, ಇದು ಯಾವ ಸಂಖ್ಯೆ ರೀ? ಸಮಸಂಖ್ಯೆ ರೀ, ಸಮಸಂಖ್ಯೆ ರೀ 12 ರೀ. 12 ಸಮಸಂಖ್ಯೆ ಆತಂದ್ರೆ ರೀ, ಇದನ್ನ ಏನು ಮಾಡ್ಬೇಕು ನಾವು? ಅರ್ಧ ಮಾಡಬೇಕು. ಡಿವೈಡೆಡ್ ಬೈ 2 ಮಾಡ್ರೆ 6 ಬಂತ್ರಿ. ಇನ್ನು 6 ಇಲ್ಲಿ ಬರಿಬೇಕು, ಅಲ್ಲಿ 6 ಐತ್ರಿ. ಈ 6 ಸಮಸಂಖ್ಯೆ ಐತಿ, ಇದನ್ನು ಹಾಫ್ ಮಾಡ್ರೆ 3 ಬಂತ್ರಿ. 3 ಅನ್ನೋದು ಏನ್ರಿ ಇದ? ಬೆಸ ಸಂಖ್ಯೆ ರೀ. 3 ಬೆಸ ಸಂಖ್ಯೆ ಬಂದಾಗ ಏನಂತ ಏನ್ರಿ, 3 ಇಂಟು 3 ಮಾಡಿ ಪ್ಲಸ್ 1 ಮಾಡಬೇಕು. 3 ಇಂಟು 3 ಪ್ಲಸ್ 1 ಆಕೈತ್ರಿ. 3 3 9, 1 10 ಆತ್ರಿ. 10 ಮತ್ತು ಸಮಸಂಖ್ಯೆ ರೀ. 10 ಡಿವೈಡೆಡ್ ಬೈ ಅದನ್ನ ಅರ್ಧ ಮಾಡಿದಂದ್ರೆ 5 ಬರ್ತೈತ್ರಿ. ಇನ್ನು 5ಕ್ಕೆ 5 ಬಂತ್ರಿ, 5 ಬಂತು. ಇನ್ನು ಏನು ಮಾಡೋದ್ರಿ? 5 ಬೆಸ ಸಂಖ್ಯೆ ರೀ. ಬೆಸ ಸಂಖ್ಯೆ ಬತ್ತಂದ್ರೆ ಏನು ಮಾಡ್ಬೇಕು ರೀ? 3 ಪ್ಲಸ್ 1 ರೀ, 16 ಬರ್ತೈತಿ. ಇನ್ನು 16 ಸಮಸಂಖ್ಯೆ ಹಾಫ್ ಮಾಡ್ರೆ 8 ಬರ್ತೈತಿ ರೀ. ಇನ್ನು 8ನ್ನು ಹಾಫ್ ಮಾಡ್ರೆ 4 ಬರ್ತೈತಿ, 4ನ ಹಾಫ್ ಮಾಡ್ರೆ 2 ಬರ್ತೈತಿ, 2ನ್ನ ಹಾಫ್ ಮಾಡ್ರೆ 1 ಬರ್ತೈತಿ ರೀ. ಈ ಒಂದು ಸಂಖ್ಯೆ ಇಲ್ಲಿ ಮುಗಿತೈತ್ರಿ, ಇಲ್ಲೇ ನಿಂತು ಬಿಡ್ತೈತ್ರಿ ಅದು. ಹಾಗಾದ್ರೆ ಮತ್ತು ಮುಂದಿನ ಸಂಖ್ಯೆ ರೀ, ಇಲ್ಲಿ ಇನ್ನೊಂದು ಸಂಖ್ಯೆ ಕೊಟ್ರಿ 17. 17 ಬೆಸ ಸಂಖ್ಯೆ ರೀ.
ಇಂಟು 3 ಮಾಡಿ ಪ್ಲಸ್ 1 ಮಾಡ್ಬೇಕು ರೀ, 52 ಬರ್ತೈತಿ. 52ರ ಅರ್ಧ 26 ರೀ, 26ರ ಅರ್ಧ 13 ರೀ, 13 ಒಂದು ಬೆಸ ಸಂಖ್ಯೆ. ಇಂಟು 3 ಪ್ಲಸ್ 1 ಮಾಡ್ರೆ 40 ಬರ್ತೈತಿ. 40 ಸಮ ಸಂಖ್ಯೆ ಐತ್ರಿ, ಅರ್ಧ ಮಾಡ್ತೀರಿ. 20 ಸಮ ಸಂಖ್ಯೆ ಐತಿ, ಅರ್ಧ ಮಾಡ್ತೀರಿ. 10 ಸಮ ಸಂಖ್ಯೆ ಐತಿ, ಅರ್ಧ ಮಾಡ್ತೀರಿ, 5 ಬರ್ತೈತಿ. 5 ಬಂದಾಗ ಏನು ಮಾಡ್ತೀರಿ? ಇಂಟು 3 ಪ್ಲಸ್ 1 ಮಾಡ್ತೀರಿ. ಹಾಗಾದ್ರೆ 15 ಪ್ಲಸ್ 16 ಆಕೈತ್ರಿ. 16ರಾಗ ಅರ್ಧ ಮಾಡ್ರಿ 8 ರೀ, 8ರಾಗ ಅರ್ಧ ಮಾಡ್ರಿ 4, 4ರಾಗ ಅರ್ಧ ಮಾಡ್ರಿ 2 ರೀ. ಇನ್ನು ನೋಡ್ರಿ 21, 21 ಅನ್ನೋದು ಬೆಸ ಸಂಖ್ಯೆ ರೀ. ಇಂಟು 3 ಮಾಡಿ 1 ಪ್ಲಸ್ ಮಾಡ್ತೀರಿ, 64 ಬರ್ತೈತಿ. 64 ಸಮ ಸಂಖ್ಯೆ ರೀ. ಅದನ್ನು ಹಾಫ್ ಮಾಡ್ರೆ 32 ಬರ್ತೈತಿ. 32ನ ಹಾಫ್ ಮಾಡ್ರೆ 16 ಬರ್ತೈತಿ ರೀ. 16ನ ಹಾಫ್ ಮಾಡ್ರೆ 8 ಬರ್ತೈತಿ ರೀ. 4ನ ಹಾಫ್ ಮಾಡ್ರೆ 2 ಬರ್ತೈತಿ ರೀ. 2ನ ಹಾಫ್ ಮಾಡ್ರೆ 1 ಬರ್ತೈತಿ ರೀ. ಇನ್ನು ಡಿ 22ರಿಂದ ಈ ರೀತಿಯಾಗಿ ಮಾಡ್ಬೇಕು ರೀ. ಈಗ 22 ಅನ್ನೋ ಸಮಸಂಖ್ಯೆ ರೀ, ಹಾಫ್ ಮಾಡ್ರೆ 11 ಬಂತು ರೀ. 11 ಬೆಸ ಸಂಖ್ಯೆ ರೀ. ಬೆಸ ಸಂಖ್ಯೆ ಆದಾಗ ಇಂಟು 3 ಪ್ಲಸ್ 1 ಮಾಡ್ಬೇಕಾಗತ್ತೆ ರೀ. 34 ಬರ್ತೈತಿ. 34ರ ಅರ್ಧ 17 ಬರ್ತೈತಿ ರೀ. 17 ಬೆಸ ಸಂಖ್ಯೆ ರೀ. 3 ಪ್ಲಸ್ 1 ಮಾಡ್ಬೇಕು, ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ, 52 ಬರ್ತೈತಿ ರೀ. 52 ಅನ್ನೋದು ಒಂದು ಸಮಸಂಖ್ಯೆ ರೀ. ಅದ್ರ ಹಾಫ್ ಮಾಡ್ರೆ 26 ಬರ್ತೈತಿ ರೀ. 26ರ ಹಾಫ್ ರೀ 13 ಬರ್ತೈತಿ ರೀ. 13 ಒಂದು ಬೆಸ ಸಂಖ್ಯೆ ರೀ. ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ. 30 40 ಬರ್ತೈತಿ ರೀ. 40 ಒಂದು ಸಮಸಂಖ್ಯೆ ರೀ. 40 ಹಾಫ್, 40ನ ಹಾಫ್ ಮಾಡ್ರೆ 20 ಬರ್ತೈತಿ ರೀ. 20ನ ಹಾಫ್ ಮಾಡ್ರೆ 10 ರೀ. 10ನ ಹಾಫ್ ಮಾಡ್ರೆ 5 ಬರ್ತೈತಿ ರೀ. 5 ಅನ್ನೋದು ಒಂದು ಬೆಸ ಸಂಖ್ಯೆ ರೀ. ಇಂಟು 3 ಪ್ಲಸ್ 1 ಮಾಡ್ಬೇಕು ರೀ, 16 ಬರ್ತೈತಿ ರೀ. 16 ಡಿವೈಡೆಡ್ ಬೈ 2 ಅಂದ್ರೆ 8 ಬರ್ತೈತಿ ರೀ. 8 ಡಿವೈಡೆಡ್ 2 ಅಂದ್ರೆ 4 ಬರ್ತೈತಿ ರೀ. 4ರ ಅರ್ಧ 2 ರೀ, 2ರ ಅರ್ಧ 1 ರೀ. ಈ ಶ್ರೇಣಿಯನ್ನು ರೂಪಗೊಳಿಸುವ ಎಂಬುದನ್ನು ನೀವು ಗಮನಿಸುವಿರಿ ಅಂತೈತ್ರಿ. ಇಲ್ಲಿ ಒಂದೆರಡು ಕ್ವಶನ್ ಅದಾವ್ರಿ, ಅದನ್ನು ನೋಡೋಣ್ರಿ. ನಿಮಗೆ ಇಷ್ಟವಾದ ಪೂರ್ಣ ಸಂಖ್ಯೆಗಳಿಂದ ಪ್ರಾರಂಭಿಸಿ. ಮೇಲಿನಂತೆ ಹಲವು ಕೊಲ್ಯಾಡ್ ಶ್ರೇಣಿಯನ್ನು ರಚಿಸಿ. ಅಂತಿಮವಾಗಿ ನೀವು ಒಂದನ್ನು ಪಡೆಯುವಿರಿ. ಅಂದ್ರೆ ಪಡಿತೀರೋ ಅಂತ ನೋಡೋಣ. ಈಗ ಏನು ಯಾವ ಸಂಖ್ಯೆಯಿಂದ ಸ್ಟಾರ್ಟ್ ಮಾಡ್ಬೇಕ್ರಿ? ಪೂರ್ಣ ಸಂಖ್ಯೆ. ಮತ್ತು ಇಲ್ಲಿ ನೆಗೆಟಿವ್ ಸಂಖ್ಯೆಗಳನ್ನ ತೊಗೊಳಂಗಿಲ್ಲ ರೀ, ಪೂರ್ಣಾಂಕ ಸಂಖ್ಯೆಗಳನ್ನ ತೊಗೊಳಂಗಿಲ್ಲ, ಪೂರ್ಣ ಸಂಖ್ಯೆಗಳನ್ನ ತೊಗೋಬೇಕು. ಇಲ್ಲಿ ನೋಡ್ರಿ, 26 ಅನ್ನೋದ ನನ್ನ ಜನ್ಮದಿನ ರೀ, ಡೇಟ್ ಐತ್ರಿ. ಅದ್ರ ಸಂಬಂಧ 26 ಅಂತ ತೊಗೊಂಡೇನ್ರಿ. 26ರ ಅರ್ಧ ಮಾಡ್ರೆ 13 ಬರ್ತೈತ್ರಿ. 13 ಬೆಸ ಸಂಖ್ಯೆ ರೀ. ಇದನ್ನಕ ಇಂಟು 3 ಪ್ಲಸ್ 1 ಮಾಡ್ಬೇಕ್ರಿ, 40 ಆಕತಿ. 40ನ ಹಾಫ್ ಮಾಡ್ರಿ 20 ಬಂತ್ರಿ. 20ನ ಮತ್ತೆ ಹಾಫ್ ಮಾಡ್ರೆ 10 ಬರ್ತೈತ್ರಿ. 10ನ ಹಾಫ್ ಮಾಡ್ರೆ 5 ಬರ್ತೈತ್ರಿ. 5 ಅನ್ನೋದು ಬೆಸ ಸಂಖ್ಯೆ ರೀ. 5 ಇಂಟು 3 ಪ್ಲಸ್ 1 ಆಕತ್ರಿ, 16 ಆಕತ್ರಿ. 16ನ ಹಾಫ್ ಮಾಡ್ರೆ 8 ರೀ. 8ನ ಹಾಫ್ ಮಾಡ್ರೆ 4 ರೀ. 4ನ ಹಾಫ್ ಮಾಡ್ರೆ 2 ರೀ. 2ನ ಹಾಫ್ ಮಾಡ್ರೆ 1 ರೀ. ಹಾಗಾದ್ರೆ 1 ಅಂತ ನಮಗೆ ಸಿಗ್ತೈತಿ. ಅಂತಹ ಎಲ್ಲ ಶ್ರೇಣಿಗಳ ಅಂತಿಮವಾಗಿ ಯಾವಾಗಲೂ ಒಂದರಲ್ಲಿ ಕೊನೆಗೊಳ್ಳುತ್ತದೆ ಎಂದು ಕೊಲ್ಯಾಡ್ಜ್ ಅವರ ಊಹೆಯನ್ನು ನೀವು ನಂಬುತ್ತೀರಾ? ಏಕೆ ಅಥವಾ ಏಕೆ ಅಲ್ಲ ಅಂತ ಅಂದ್ರೆ. ಹೌದು, ಆದರೆ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಯಾವುದೇ ಗಣಿತ ತಜ್ಞರು ಯಾವ ಶ್ರೇಣಿಯಲ್ಲಿ ಬರುತ್ತದೆ ಎಂದು ತಿಳಿದಿಲ್ಲ ರೀ. ಈ ರೀತಿಯಾಗಿ ನಾವು ಈ ರೀತಿ ಹಂಗೆ ಬರೆದೀವ್ರಿ. ಬಟ್ ಇದೇ ರೀತಿ ಯಾಕೆ ಬರ್ತೈತೆ ಅನ್ನೋದು ಇನ್ನ ತಕನು ಯಾವುದೇ ವಿಜ್ಞಾನಿಗಳು ಇನ್ನೂ ಕಂಡು ಹಿಡಿದಿಲ್ಲ ಅಂತಾರೆ. ಯಾವುದೇ ಗಣಿತ ತಜ್ಞರು ಇನ್ನ ತಕ ಕಂಡು ಹಿಡಿದಿಲ್ಲ ಅಂತಾರೆ. ಇದು ಹೆಂಗೆ ಬರ್ತೈತೆ ಅಂತನೂ ಗೊತ್ತಿಲ್ಲ ಅಂತಾರೆ.
ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಎಷ್ಟು ನೋಡಿದ್ರಿ. ಮುಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಲೆಕ್ಕಾಚಾರ ಮಾಡಿ ಅಥವಾ ಸರಳ ಅಂದಾಜು ಐತ್ರಿ, ಅದನ್ನು ಮುಂದಿನ ಅವಧಿಯಲ್ಲಿ ನೋಡೋಣ ರೀ.